ನೋಡಿ, ಕಾಂಗ್ರೆಸ್ಗೆ ಇವತ್ತು ಬೌದ್ಧಿಕ ದಿವಾಳಿ ಆಗಿದೆ. ಕಾಂಗ್ರೆಸ್ ಬೌದ್ಧಿಕ ದಿವಾಳಿ ಎಲ್ಲಿವರೆಗೆ ಆಗಿದೆ ಕೇಳಿದ್ರೆ, ಈ ದೇಶದಲ್ಲಿ ಯಾವ ವಿಷಯಕ್ಕೆ ಬೆಂಗಾವಲಾಗಿ ನಿಲ್ಲಬೇಕು, ಬೆಂಬಲವಾಗಿ ನಿಲ್ಲಬೇಕು, ಯಾವ ವಿಷಯವನ್ನು ವಿರೋಧ ಮಾಡಬೇಕು ಅನ್ನತಕ್ಕಂಥ ಮಾನಸಿಕತೆಯಿಂದ ಹೊರಬಂದಿದೆ. ಕೇವಲ ಮತ ಬ್ಯಾಂಕಿನ ಹಿಂದೆ ಇದೆ. ಮತ ಬ್ಯಾಂಕಿನ ಆಸೆಗೋಸ್ಕರ ಬೌದ್ಧಿಕ ದಿವಾಳಿ ಆಗಿದೆ. ಹಾಗೆ ವೀರ ಸಾವರ್ಕರ್ ಮಾಡಿರ್ತಕ್ಕಂಥ ಹೋರಾಟಗಳು, ವೀರ ಸಾವರ್ಕರ್ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ವೀರ ಸಾವರ್ಕರ್ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕೊಟ್ಟಿರ್ತಕ್ಕಂಥ ಕಷ್ಟ, ಇದೆಲ್ಲವನ್ನು ಕಾಂಗ್ರೆಸ್ ಮರೆತಿದೆ. ಆ ಕಾರಣಕ್ಕೆ ವಿರೋಧಿಸ್ತದೆ. ಕಾಂಗ್ರೆಸ್ ಕೇವಲ ಇದನ್ನೇ ವಿರೋಧಿಸ್ತಾ ಇಲ್ಲ, ದೇಶದ ನಮ್ಮ ಭದ್ರತೆ ವಿಷಯದಲ್ಲೂ ಅದು ಪ್ರಶ್ನೆಯನ್ನು ಮಾಡುತ್ತೆ. ಸೈನಿಕರ ವಿರುದ್ಧವೂ ಅದು ವಿಷಯವನ್ನು ಎತ್ಕೊಳ್ಳುತ್ತೆ. ವಿದೇಶ ನೀತಿಯ ಬಗ್ಗೆ ವಿಷಯಗಳನ್ನು ಹೇಳಿದ್ರೆ ಎಲ್ಲವನ್ನ ವಿರೋಧ ಮಾಡೋದು ಬೌದ್ಧಿಕ ದಿವಾಳಿ. ಹೇಳಿ ಸಿದ್ದರಾಮಣ್ಣನಿಗೆ 5 ವರ್ಷ ಪೂರ್ಣ ಅಧಿಕಾರ ಕೊಟ್ಟಿದ್ರು, ಅವು ಬಹುಮತ ಇತ್ತು, ಯಾರ್ದು ಅಡ್ಡಿಗಳಿರ್ಲಿಲ್ಲ. ಯಾಕೆ ನೀವು SC STಗಳ ಬಗ್ಗೆ, ಮೀಸಲಾತಿ ಬಗ್ಗೆ ನೀವು ಯಾಕೆ ಪ್ರೀತಿ ತೋರಿಸಲಿಲ್ಲ? ನೀವು ಅಹಿಂದದಿಂದ ಬಂದವರು, ನೀವು ಚಳವಳಿ ಮಾಡಿ ಬಂದವರು, ಹೋರಾಟ ಮಾಡಿ ಬಂದವರು, ದೇವೇಗೌಡರು ಗುರುಗೆ ಅಡ್ಡನಾಮ ಹಾಕಿದವರು, ಅವರನ್ನು ಮುಗಿಸಿ ರಾಜಕಾರಣದಲ್ಲಿ ಕಾಂಗ್ರೆಸ್ ನೋಡಿದವರು, ಕಾಂಗ್ರೆಸ್ ಬಂದ ಖರ್ಗೆಯನ್ನು ಮುಗಿಸಲಿಕ್ಕೆ ಪರಮೇಶ್ವರನ ಮನೆ ಕಳಿಸಲಿಕ್ಕೆ ನೋಡಿದವರು, ಅಹಿಂದವ ಹೇಳ್ಕೊಂಡು ಹೋರಾಟ ಮಾಡಿ ಮೇಲಕ್ಕೆ ಬಂದವರು. ಯಾಕೆ ಸ್ವಾಮಿ ನೀವು ಮಾಡಲಿಲ್ಲ? ನಿಮ್ಗೆ ಅವಕಾಶ ಇತ್ತಲ್ಲ ಕೇಳಿದ್ರಿ. ಅಂತ ಯಾವುದೇ ಚರ್ಚೆಗಳು ನಡೆದಿಲ್ಲ, ಯಾವುದೇ ಚರ್ಚೆಗಳನ್ನು ಮಾಡುವಂತ ಸಮಯ ಬಂದಿಲ್ಲ. ನೋಡಿ, ಇದು ಪ್ರತಿ ತಿಂಗಳ ಸಭೆ, ನಮ್ದು ಪದಾಧಿಕಾರಿಗಳ ಸಭೆ. ನಾವು ಒಂದು ತಿಂಗಳ ಕಾರ್ಯಯೋಜನೆ ಪ್ರತಿ ಸಭೆ. ಈ ತಿಂಗಳು ಯಾವ ಚಟುವಟಿಕೆ ನಾನು ಹೇಳಿದಲ್ಲ, ಬೂತ್ ವಿಜಯಿ ಮತ್ತು ಮನೆ ಮನೆ ಸಂಪರ್ಕ, ಇದನ್ನು ಈ ತಿಂಗಳು ತಗೋತೇವೆ. ಅದಕ್ಕೋಸ್ಕರ ಪೂರಕವಾಗಿ ನಾವು ಸಭೆಗಳನ್ನು ಮಾಡ್ತೀವಿ ಪ್ರತಿ ತಿಂಗಳು ಸಭೆ. ಡೈವರ್ಟ್ ನಾವೆಲ್ಲಿ ಮಾಡ್ತಿದ್ರಿ? ನಾವ್ ಹೇಳಿದ್ದ ಬಿಜೆಪಿ ಹೇಳ್ತಾ ಇದ್ದೀವಿ, ಕೇಳ್ರಿ, ಕೋಪ ಕೇಳಿ ನಾನು ಕೊನೆವರೆಗೆ ನಾನು ಕೇಳಿದ್ದು ಮಂಗಳೂರು ಕುಕ್ಕರ್ ಪ್ರಕರಣ, ಅದನ್ನ ಹಿಡ್ದದ್ದು ಯಾರು? ಪೊಲೀಸರು ಹೌದಾ? NIA ಹೌದಾ? ನಾವ್ ಹೇಳಿದ್ದಲ್ಲ ಭಯೋತ್ಪಾದಕ ಅಂತ ಹೇಳಿದ್ಯಾರ್ರಿ? NIA ಹೇಳಿದ್ದು, DG ಹೇಳಿದ್ದು. ನಿಮ್ಗೆ ಅವ್ರನ್ನ
ಅಲ್ಲ, NI ಹೇಳೋದಕ್ಕಿಂತ ಮೊದಲೇನೆ ಬಿಜೆಪಿ ಅವರು ಅದನ್ನ ಉಗ್ರರ ಬ್ಲಾಸ್ಟ್ ಅಂತ ಆರೋಪ ಮಾಡಿದ್ದಾರೆ ಅಂತ.
ಎಲ್ಲಿ ಹೇಳಿದೇವ್ರಿ? ನೋಡ್ರಿ, ನಿಮ್ಗೊಂದು ಗೊತ್ತಿರ್ಲಿ, ಫಸ್ಟ್ ಸ್ಟೇಟ್ಮೆಂಟ್ ಮಾಡಿದ್ದು ಕಾಂಗ್ರೆಸ್ನ ವಿರೋಧ ಪಕ್ಷದ ಉಪನಾಯಕ. ನಿಮ್ಗೆ ಗೊತ್ತಿಲ್ಲ, ನೀವು ತೆಗೆದು ನೋಡಿ, ನೀವು ಪತ್ರಕರ್ತರಲ್ವಾ, ನಿಮ್ ಟಿವಿಗಳಲ್ಲೇ ಬಂದದ್ದಲ್ವಾ? ಫಸ್ಟ್ ಸ್ಟೇಟ್ಮೆಂಟ್ ಮಾಡಿದ್ದು ಖಾದರ್, ತನಿಖೆ ಆಗಬೇಕು, ಅವರು ಉಗ್ರ ಯಾರು ಅಂತ ಆಗಬೇಕು ಅಂತ ಹೇಳಿದ್ರು. ಮತ್ತೆ ಬಾಯಿ ಮುಚ್ಚಿಬಿಡ್ತಾರೆ ತನಿಖೆ ಆಗ್ತಾ ಇದ್ದಾಗ. ಯಾಕೆ ಕೇಳಿ ಅವರಲ್ಲಿ ಪ್ರಶ್ನೆ. ನೀವು ಫಸ್ಟ್ ಒಮ್ಮೆ ನಿಮ್ಮ ವಿಡಿಯೋಗಳನ್ನೆಲ್ಲ ತರಿಸಿ ನೋಡಿ. ಅವರು ಖಾದರ್, ಈಗ ಯಾಕೆ ಅವ್ರ ಮೌನ, ಈಗ ಯಾಕೆ ತಿರುಗಿಸ್ತಾರೆ? ಹಾಗಾಗಿ ಹೇಳಿದೆ, ನಾವು ಹೇಳಿದ್ದಲ್ಲ, ಫಸ್ಟ್ ಪೊಲೀಸ್ ಇಲಾಖೆ ಮಾಡಿದ್ದು, ಪೊಲೀಸ್ ಇಲಾಖೆ ತನಿಖೆಯಾಗಿ ಅವನು ಬಂಧನ ಮಾಡಿದ್ದು, NIA ಅವರು ಬಂದು ಹೇಳಿದ್ದು. ಹಾಗೆ ಡೈವರ್ಟ್ ಎಲ್ಲಿ ಮಾಡ್ತೀವಿ? ಡೈವರ್ಟ್ ಮಾಡೋದು ಕಾಂಗ್ರೆಸ್ನವರು. ಇವತ್ತು ತನಿಖೆಯ ದಾರಿ ತಪ್ಪಿಸ್ತಾ ಇದ್ದೀರಿ, ಭಯೋತ್ಪಾದಕರ ಪರವಾಗಿ ನೀವಿದ್ದೀರಿ. ಇವತ್ತು ಪೊಲೀಸರ ಆತ್ಮಶಕ್ತಿಯನ್ನು ಕುಗ್ಗಿಸ್ತಾ ಇದ್ದೀರಿ ನೀವು. ಯಾವ್ದು ತನಿಖೆ ಆಗ್ಬೇಕಲ್ಲ, ಅದನ್ನು ಕುಗ್ಗಿಸ್ತಾ ಇದ್ದೀರಿ ನೀವು. ಹಾಗಾಗಿ ಹೇಳಿದೆ, ಡೈವರ್ಟ್ ಮಾಡತಕ್ಕಂಥದ್ದು ಕಾಂಗ್ರೆಸ್ ಮತ ಬ್ಯಾಂಕಿಗೋಸ್ಕರ, ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಒಂದು ಮತವನ್ನು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದಾರೆ ಹೇಳಿ, ಅದು ಯಾವುದಾದ್ರೂ ವಿಷಯವನ್ನು ಕೊನೆ ತಲುಪಿಸಿದ್ದಾರೆ. ವಿಧಾನಸಭೆ ಅಧಿವೇಶನ ಕರೆದಿರುವುದೇ ಚರ್ಚೆ ಮಾಡಿದ್ದು, ಚರ್ಚೆ ಮಾಡಿ ಅವರು 40% 40% ಹೇಳ್ತಾ ಬಂದ್ರು. ಒಂದು ದಾಖಲೆ ಕೊಡಿ ಹೇಳಿದ್ರೆ ಇವತ್ತಿನವರೆಗೆ ದಾಖಲೆ ಕೊಟ್ಟಿಲ್ಲ. ಸಿದ್ದರಾಮಯ್ಯ ಇದ್ದಾಗ ಲೋಕಾಯುಕ್ತ ಮುಗಿಸಿ ಮುಚ್ಚಿ ಹಾಕಿದ್ರು. ನಾವು ಲೋಕಾಯುಕ್ತಕ್ಕೆ ಜೀವ ಕೊಟ್ಟಿದ್ದೇವೆ, ಲೋಕಾಯುಕ್ತ ಜೀವಂತ ಇದೆ, ಹೋಗಿ ಕೊಡಿ, ಅಲ್ಲಿ ಕಂಪ್ಲೇಂಟ್ ಕೊಡ್ಲಿಲ್ಲ. ಸುಳ್ಳು ಹೇಳ್ಕೊಂತಿರ್ತಾರೆ. ಇದರಲ್ಲಿ ಮತ ಪತ್ರದಲ್ಲಿ ಹೆಸರುಗಳು ಬಿಡ್ತಾರೆ. ಇವರಿದ್ದಾಗ ನಕಲಿ ಮತಗಳನ್ನು ಸೇರ್ಪಡೆ ಮಾಡಿದ್ರು. ಇವತ್ತು ಅಧಿಕಾರಿಗಳು ಕ್ರಮ ತಗೊಂಡಿದ್ದಾರೆ, ಅದು ಬಿಜೆಪಿ ಮಾಡೋದು, ಅಧಿಕಾರಿಗಳು ಮಾಡೋದು. ಅಧಿಕಾರಿಗಳೇ ಯಾರ್ರಿ? ಪಾರ್ಟಿಯವರು ಅಲ್ಲ ಅಲ್ವಾ?
ಆಗಿದೆಯಂತ ಸರ್, ಈಗ ಒಪ್ಕೊಂಡೆ ಸರ್, ಆಗಿದೆಯಂತ ಒಪ್ಕೊಂತಾರೆ.
ನನ್ಗೆ ಗೊತ್ತಿಲ್ಲ, ಅವರು ಹೇಳ್ತಾ ಇದ್ದಾರೆ.
ಅಲ್ಲ, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ IAS ಕೇಡರ್ನ ಅಧಿಕಾರಿಗಳನ್ನ ಬೆಂಗಳೂರಲ್ಲಿ ಸಸ್ಪೆಂಡ್ ಮಾಡಿದ್ದಾರೆ ಇಬ್ರು ಅಧಿಕಾರಿಗಳು.
ಯಾರನ್ನು ಮಾಡಿದ್ದಾರೆ ನೋಡ್ರಿ, ಅದು BBMP ಇಡೀ ರಾಜ್ಯದಲ್ಲಿ ಎಲ್ಲ ಆಗಿದೆ. BBMP ಏನೋ ವ್ಯತ್ಯಾಸಗಳಿದ್ರು ನಮ್ಮ ಸರ್ಕಾರ ತನಿಖೆ ಮಾಡೇ ಮಾಡುತ್ತೆ.
ಸರ್, ಅವರ ಆರೋಪ ಏನಂತಂದ್ರೆ ಈ ತರ ಭ್ರಷ್ಟಾಚಾರ ಆರೋಪ ಬಂದಾಗ ಬಿಜೆಪಿ ಒಂದು ಇಶ್ಯೂ ತಗೊಂಡಂದ ಡೈವರ್ಟ್ ಮಾಡುತ್ತೆ.
ನೋಡ್ರಿ, ಈಗ ವಿಧಾನಸಭೆ ಅಧಿವೇಶನ ನಡೀತಾ ಇದೆಯಾ?
40% ಬಂದವಾಗ
ಎಲ್ಲಿ ಡೈವರ್ಟ್ ಆಗಿದೆ?
ಅಲ್ಲ, ಮೊನ್ನೆ BK Hariprasad ಅವರು ಬಂದು ಆರೋಪ ಮಾಡಿದ್ದಾರೆ, 40% ಮತ್ತೆ ಈ ನೇಮಕಾತಿ ಹಗರಣವನ್ನ ಡೈವರ್ಟ್ ಮಾಡೋದಕ್ಕೋಸ್ಕರ ಮಂಗಳೂರು ಕುಕ್ಕರ್ ವಿಷಯವನ್ನ ಅದನ್ನ ಭಯೋತ್ಪಾದಕರ ಅಂತ ಹೇಳಿ BK Hariprasad ಅವರು ಮಂಗಳೂರು ಕುಕ್ಕರ್ ವಿಚಾರವನ್ನ ತನಿಖೆ ಆಗೋದಕ್ಕಿಂತ ತನಿಖೆ ಆಗೋ
ಅಧಿವೇಶನದಲ್ಲಿ ಚರ್ಚೆ ಮಾಡಿ ಅಲ್ಲ, ಹೋರಾಟ ಮಾಡಿ ಅಲ್ಲ. ಯಾರು ಮಾಡಿದ್ದಾರೆ? ಹೌದು, ಕುಕ್ಕರ ವಿಷಯವನ್ನು ಯಾರು ತೆಗ್ದದ್ದು? DK Shivakumar ತೆಗ್ದದ್ದು, ಯಾರು ತೆಗ್ದದ್ದು? ಹಾಗಾದ್ರೆ ಭಯೋತ್ಪಾದಕರನ್ನು ಯಾವುದೇ ಚಟುವಟಿಕೆ ಇದ್ದವರನ್ನು ಹಿಡಿಬಾರ್ದು.
ಅಲ್ಲ, ಅವರು ಆತರ ಅಲ್ಲ
ಯಾಕಂದ್ರೆ DK Shivakumar rowdy, ಅವರನ್ನು ಹಿಡಿಬಾರ್ದು. BK Hariprasad ಅದೇ ಹಿಂದೆ ಹಿಡಿಬಾರ್ದು.
ಸರ್.
ಕಾಂಗ್ರೆಸ್ ಅಲ್ಲಿ ಇರುವುದೆಲ್ಲ ಜೈಲಿಗೆ ಹೋಗಿ ಬಂದವರಲ್ಲ, ಎಲ್ಲ ಭ್ರಷ್ಟಾಚಾರಿಗಳು, ಎಲ್ಲ ಕಳ್ಳರು, ಎಲ್ಲ ಸುಳ್ಳು, ಎಲ್ಲ ನೋಡ್ರಿ, ಕಾಂಗ್ರೆಸ್ನವರು ಎಲ್ಲವನ್ನು ಬಳಸ್ಕೊಳ್ತಾರೆ. ಕಾಂಗ್ರೆಸ್ನವರಿಗೆ 5 ವರ್ಷ ಪೂರ್ತಿ ಬಹುಮತ ಇತ್ತು. ಹೇಳ್ತಾನೆ, ನೀವು ಕೇಳ್ತಾನೆ ಪೂರ್ತಿ ಮಾಡ್ಲಿಕ್ಕೆ ಅರ್ಧ ಹೇಳಿದ್ರೆ ನಾನು ವಾಪಸ್ ಹೋಗ್ಬೇಕಾಗುತ್ತೆ. ನೀವು ಕೇಳ್ತಾನಾದ್ರೂ ಮುಗಿಸಿ.
ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ.
ನೀವು DK Shivakumar ಹಾಗೆ ಮಾಡ್ತೀರ ಪರವಾಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ನೇರ ಹೇಳಿ, ನಮಗೆ ವೋಟ್ ಮಾತ್ರ ಸಾಕು ಅಂತ. ನಾನು ನಿನ್ನೆ ಹೇಳಿದ್ದೇನೆ, ಕಾಂಗ್ರೆಸ್ಗೆ ಶಕ್ತಿ ಇದ್ರೆ, ತಾಕತ್ತಿದ್ರೆ ಅವ್ರು ಒಂದು ಹೇಳ್ಬೇಕು, ಈ ರಾಜ್ಯದಲ್ಲಿ ನಮಗೆ ಹಿಂದೂಗಳ ಓಟ್ ಬೇಡ, ನಮಗೆ ಅಲ್ಪಸಂಖ್ಯಾತರ.